ಕಾಯುತ್ತಾ ಕುಳಿತರೆ ಒಳ್ಳೆಯ ದಿನಗಳು ಬರುತ್ತವೋ ಇಲ್ಲವೋ ನನಗೆ ಗೊತ್ತಿಲ್ಲ. ಕಾಯುತ್ತಾ ಕುಳಿತರೆ ಒಳ್ಳೆಯ ದಿನಗಳು ಬರುತ್ತವೋ ಇಲ್ಲವೋ ನನಗೆ ಗೊತ್ತಿಲ್ಲ. ಕಷ್ಟಪಟ್ಟು ಫಿಸಿಕಲ್ ಪ್ರಾಕ್ಟೀಸ್ ಮಾಡೋರಿಗೆ ಮತ್ತು ಓದುವವರಿಗೆ ಇಂದಲ್ಲ ನಾಳೆ ಒಳ್ಳೆಯ ದಿನಗಳು ಬಂದೇ ಬರುತ್ತವೆ, ಬಂದೇ ಬರುತ್ತವೆ. ಈಗ ನಾ ಹೆಂಗಪ್ಪ ಅಂದ್ರೆ ಹೆಣ್ಮಕ್ಳನ್ನ ಕನ್ನಡಿ ಮುಂದೆ ನಿಲ್ಲಿಸಬಾರ್ದತ್ರಿ, ಉಪನ್ಯಾಸಕರ ಕೈಯಾಗ ಮೈಕ್ ಕೊಡಬಾರ್ದಂತ. ಹೆಣ್ಮಕ್ಳನ್ನ ಕನ್ನಡಿ ಮುಂದೆ ನಿಲ್ಲಿಸ್ರೆ ಅವ್ರು ಜಲ್ದಿ ಬರಂಗಿಲ್ಲ, ಉಪನ್ಯಾಸಕರು ನಮ್ಮಂತರ ಕೈಯಾಗ ಮೈಕ್ ಕೊಟ್ರೆ ನಾವು ಜಲ್ದಿ ಬಿಡಂಗಿಲ್ಲ. ಆದ್ರೆ ಈಗ ಸಮಯ ಹಂಗಿಲ್ರಿ, ಹಂಗೆ ಜಾಸ್ತಿ ಮಾತಾಡುವಂಥ ಸಮಯ ಇಲ್ಲ, ಐದೇ ನಿಮಿಷ ನಾನು ಮುಗಿಸ್ತೀನಿ. ಆಮೇಲೆ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತನ್ನು ಹೇಳ್ತೀನಿ ನಾನು, ಸಂಕ್ಷಿಪ್ತ ಹೇಳಕ್ ಪ್ರಯತ್ನ ಮಾಡತ್ತೀನಿ ನಾನು. ವಿದ್ಯಾರ್ಥಿಗಳೇ, ನಿಮ್ಗೆಲ್ಲರಿಗೂ ಗೊತ್ತಿರ್ಲಿಕ್ಕೆ ಈಗ ಅಗ್ನಿವೀರ ಆರ್ಮಿ ರಿಸಲ್ಟ್ ಬಂದೈತಿ ಅಂದ್ರೆ ನೀವು ಸೆಲೆಕ್ಟೆಡ್ ಪರ್ಸನ್, ಇದು ಫಸ್ಟ್ ತಲೆಯಾಗಿರ್ಬೇಕು. ನೀವು ಏನಪ್ಪಾ ಅಂದ್ರೆ ಭಾಳ ಇಂಪಾರ್ಟೆಂಟ್ ಅಂದ್ರೆ ಆರ್ಮಿ ಒಳಗೆ ನಿಮ್ಮ ಮ್ಯಾಲ ಒಂದು ಎಫ್ ಐ ಆರ್ ಆಗಬಾರ್ದು, ಕೇಸ್ ಆಗಬಾರ್ದು, ಇದು ತಲೆಯಾಗಿ ಇಟ್ಕೋಬೇಕು ಒಂದನೇದು. ಆಮೇಲೆ ಎರಡನೇದು ಏನಪ್ಪಾ ಅಂದ್ರೆ ಈಗ ಆರ್ಮಿ ಸೆಲೆಕ್ಷನ್ ಆಗಿ ಫುಲ್ ಖುಷಿ ಇರ್ತದ. ಆ ಖುಷಿ ಒಳಗೆ ಫ್ರೆಂಡ್ಸ್ ಎಲ್ಲ ಕರಿತಿರ್ತಾರೆ, ಪಾರ್ಟಿ ಮಾಡೋಣ, ಅಲ್ಲಿ ಹೋಗೋಣ ಬಾ, ಇಲ್ಲಿ ಹೋಗೋಣ ಬಾ ಅಂತ. ದಯವಿಟ್ಟು ಅವ್ರಿಗೆ ಯಾವ್ದಾರು ನೀವು ರೊಕ್ಕ ಕೊಟ್ಟು ಕಳಿಸ್ರಿ, ಅವ್ರು ಪಾರ್ಟಿ ಮಾಡ್ಕೊಳ್ಳಿ, ನೀವು ಆ ಪಾರ್ಟಿಯಾಗಿ ಈ ಸಲ ಜಾಯಿನ್ ಆಗ್ಬೇಡ್ರಿ. ಯಾರು ಹೆಂಗಿರ್ತಾರೆ ಗೊತ್ತಿಲ್ರಿ. ಯಾಕಂದ್ರೆ ನನಗೆ ಇಪ್ಪತ್ತೆರಡು ವರ್ಷದ ಅನುಭವ ಅದ. ಪ್ರತಿ ವರ್ಷ ನಾವು ಹುಡುಗರು ಸೆಲೆಕ್ಷನ್ ಆದ್ಮೇಲೆ ಈ ರೀತಿ ಕಾರ್ಯಕ್ರಮವನ್ನು ಮಾಡ್ತೀವಿ. ಸಾಕಷ್ಟು ವಿದ್ಯಾರ್ಥಿಗಳು ತೊಂದರೆ ಅನುಭವಿಸಿದ್ದು ನಮ್ಗೆ ಗೊತ್ತದ ರೀ. ಪಾರ್ಟಿಗೆ ಹೋದಾಗೂ ಪ್ರಾಬ್ಲಮ್ಗಳಾಗ್ಯಾವ. ಕೆಲವು ಮಂದಿ ಆಗದೇ ಇದ್ದವ್ರು ಇರ್ತಾರ್ರಿ, ಅದು ಎಲ್ಲಿ ಅಂದ್ರೆ ದೂರ ಇರಂಗಿಲ್ಲ, ನಮ್ಮ ಜೊತೆನ ನಮ್ಮ ಅಂತಂಬ್ರ ಇರ್ತಾರೆ, ಬೇರೆದವ್ರು ಇರಂಗಿಲ್ಲ. ಇವ್ ನೌಕರಿ ಹೊಟ್ಟನಪ್ಪ ಅಂದ್ರೆ ಏನೋ ಒಂದು ಜಗಳ ತೆಗೆದು ಏನೋ ಒಂದು ಎಫ್ ಐ ಆರ್ ಮಾಡಿಬಿಡ್ತಾರೆ ರೀ. ಅಂಥ ಘಟನೆಗಳು ಭಾಳ ನಡೀತಿರ್ತಾವೆ. ಅದಕ್ಕೆ ದಯವಿಟ್ಟು ಜಗಳದಾಗ ಹೋಗ್ಬಾರ್ದು. ಆಮೇಲೆ ಪಾರ್ಟಿಗೆ ಅದು ನೀವು ರೊಕ್ಕ ಕಟ್ಟಿ ಕಳ್ಸ್ರಿ, ಆದ್ರೆ ಬೇಡ ಅನ್ನಂಗಿಲ್ಲ, ನೀವು ದಯವಿಟ್ಟು ಸ್ವಲ್ಪ ದೂರ ಇರ್ಬೇಕು. ಯಾಕಂದ್ರೆ ಹೋದಾಗ ಸ್ವಾಭಾವಿಕ ಸ್ವಲ್ಪ ಡ್ರಿಂಕ್ಸ್ ನೀ ಮಾಡು ನಾ ಮಾಡು ನೀ ಎತ್ತು ಅಂತ ಅಂತಿರ್ತಾರೆ ಅಲ್ಲಿ, ಅದು ಏನೇನೋ ಹೋಗಿ ಏನೇನೋ ಹಾಕಿರ್ತಾರೆ, ಪ್ರಾಬ್ಲಮ್ ಆಗೋ ಚಾನ್ಸ್ ಇರ್ತವೆ. ದಯವಿಟ್ಟು ಆ ರೀತಿ ಮಾಡಬೇಡ್ರಿ ಒಂದು. ಆಮೇಲೆ ಎರಡನೇದು ಏನಪ್ಪ ಅಂದ್ರೆ ಈಗಾಗಲೇ ನಿಮ್ಮದು ಮೆಡಿಕಲ್ ಚೆಕ್ ಆಗ್ಯದ ಪೂರ, ನಿಮ್ಮ ದೇಹದ ಮೇಲೆ ಏನೇನು ಗುರ್ತದಾವು ಅನ್ನೋದು ಮಾರ್ಕಿಂಗ್ ಬರ್ದಾರ ಈಗ ಅವ್ರು ಅವ್ರು ಬರ್ದಾರೆ. ನೀವು ಜಾಯ್ನಿಂಗ್ ಆಗೋ ಮುಂದೆ ಮತ್ತೊಮ್ಮೆ ನಾರ್ಮಲ್ ಆಗಿ ನಿಮ್ಮದು ಮೆಡಿಕಲ್ ಚೆಕ್ ಆಗ್ತದಾರ ನಾರ್ಮಲ್ ಆಗಿ. ಈ ಫಸ್ಟ್ ಏನು ಗುರ್ತಿರ್ತಾವ ಅಷ್ಟೇ ಇರ್ಬೇಕ್ರಿ. ನೀವು ಮತ್ತೆ ನಾವೇನಾರ ಗಾಡಿ ಮೇಲಿಂದ ಬಿದ್ನ್ರಿ, ಗಿಡದಿಂದ ಬಿದ್ನಿ, ಅಥವಾ ಏನೋ ಒಂದು ಹೊಸ ಗಾಯ ಮಾಡ್ಕೊನಿ ಆಯ್ತಪ್ಪ ಅಂದ್ರೆ ಮತ್ತೆ ಮೂರು ತಿಂಗಳು ಜಾಯ್ನಿಂಗ್ ನಿಮ್ಮದು ಮುಂದೆ ಹೋಗ್ತದೆ. ಇದು ಗೊತ್ತಿರ್ಬೇಕು ನಿಮಗೆ, ಮೂರು ತಿಂಗಳು ಜಾಯ್ನಿಂಗ್ ಮುಂದೆ ಹೋಗ್ತದೆ. ಅದಕ್ಕೆ ನೀವು ಭಾಳ ಎಚ್ಚರಿಕೆಯಿಂದ ಈಗ ಸಿಲೆಕ್ಷನ್ ಆಗಿರಪ್ಪ ಅಂದ್ರೆ ಈಗ ನೀವು ಅಗ್ನಿವೀರನ್ನ ಭಾಳ ಸಮಾಧಾನ ಇರ್ಬೇಕು, ಉಮ್ತಾನ್ ಮಾಡಬಾರ್ದು. ಏನು ಕೆಲವೊಂದು ವಿದ್ಯಾರ್ಥಿ ಹೋದ್ ಸಲ ಒಬ್ಬ ವಿದ್ಯಾರ್ಥಿ ಪ್ರಾಬ್ಲಮ್ ಮಾಡ್ಕೊಂಡ, ಏನು ಪ್ರಾಬ್ಲಮ್ ಮಾಡ್ಕೊಂಡಂದ್ರೆ ಆರ್ಮಿ ಸೆಲೆಕ್ಷನ್ ಆಗಿ ಸತ್ಕಾರ ಮಾಡಿ ಕಳ್ಸಿದ್ರಿ, ಮರುದಿನ ಇಬ್ರು ಯಾರೋ ಬೇರೆದವ್ರು ಜಗಳ ಆಡತ್ತಾರ, ಇವ್ ಅದ್ರಾಗ ಹೋಗಿ ನಾನು ಮಿಲಿಟ್ರಿ ಸೆಲೆಕ್ಷನ್ ಐತಿ, ಅವ್ನು ಏನೋ ಇವ್ನು ಭೇದ ನೀ ಯಾವ ಹೇಳ್ತೀವಿ ಅಂತೇಳಿ ಏನೋ ಹುರುಪ್ನೆ ನಾನು ಮಿಲಿಟ್ರಿ ಸೆಲೆಕ್ಷನ್ ಐತಿ ಅವ್ನು ಬಡದಾನ, ಅವ ಇದ್ದ ಇವ್ನು ಬಡದಾನ, ಪೊಲೀಸ್ ಕಂಪ್ಲೇಂಟ್ ಆಗಿಬಿಟ್ಟಿತ್ರ. ಅದು ಪಟ್ನ ಹೋಗಿ ಅವನ ಕಸ್ಟಡಿಗೆ ತೊಗೊಂಡ್ಬಿಟ್ರಿ ಅವ್ರಿಗೆ.
ಸಮಸ್ಯೆ ಐತಿ, ಅದನ್ನು ಬಗೆಹರ್ಸಕ್ಕೆ ನಾ ಇಲ್ಲಿಂದ ಮತ್ತೆ ಅಲ್ಲಿ ಇಂಪಾರ್ಟೆಂಟ್ ಮಾತಪ್ಪ ಅಂದ್ರೆ, ನಿಮ್ನ ಇಲ್ಲಿವರೆಗೆ ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಪಾಲಕರು, ನಿಮ್ಮ ಪೋಷಕರು ನಿಮ್ಗೆ ಶಿಕ್ಷಣನ ಕೊಟ್ಟಾರ, ಇಲ್ಲಿ ತನಕ ನಿಮ್ಮನ್ನ ದೊಡ್ಡವ್ರು ಮಾಡಿ ಬೆಳೆಸ್ಯಾರ. ಇನ್ನು ದೊಡ್ಡವ್ರು ಆದ್ಮೇಲೆ ಮುಂದೆ ಒಂದು ಎರಡು ಮೂರು ವರ್ಷಕ್ಕೆ ನಿಮಗೆ ಮದುವೆನೂ ಮಾಡ್ತಾರೆ, ಮಕ್ಕಳು ಆಗ್ತವೆ. ಅವಾಗ ತಂದೆ ತಾಯಿನ ದಯವಿಟ್ಟು ದೂರ ಮಾಡಬೇಡ್ರಿ. ನಾ ಬಹುಶಃ ನಾನು ಯೂಟ್ಯೂಬ್ನ್ಯಾಗ ಫೇಸ್ಬುಕ್ನ್ಯಾಗ ನೀವು ನೋಡ್ತಿರ್ತೀರಿ ವಿಡಿಯೋಗಳು. ಈ ಸದ್ಯ ಇರ್ತೈತಿ, ತಾಯಿ ಮೇಲೆ ಪ್ರೀತಿ ಇರ್ತೈತಿ, ಮದುವೆ ಆದ್ಮೇಲೆ ಸಣ್ಣಂಗೆ ಕಡಿಮೆ ಆಗಿ ಹೋಗ್ಕೋತ ಹೋಗ್ತಿರ್ತೈತಿ. ಆ ರೀತಿ ಆಗಬಾರ್ದು. ಈಗ ಏನು ಪ್ರೀತಿ ಐತಿ ಇದ ಉಳಿಬೇಕು ತಾಯಿ ತಂದೆ ಮೇಲೆ, ಪೂರ ನಿಮ್ಮ ಪಾಲಕರ ಮೇಲೆ, ನಿಮ್ಮ ಕುಟುಂಬ ಮೇಲೆ. ಅದ ಒಂದು ನನ್ನ ಆಸೆ. ಅದೊಂದು ಉಳಿಸ್ಕೊಂಡು ಹೋದ್ರಪ್ಪ ಅಂದ್ರೆ ನಂದು ನಾನು ಗುರು ಗುರುವಿನ ಆಸೆ ಒಂದು ನೀವು ಈಡೇರಿಸಿದಂಗೆ ಅಂತಕ್ಕಂಥ ಮಾತು ಹೇಳ್ತೀನಿ. ತಂದೆ ತಾಯಿಗೂ ಒಂದು ಮಾತು ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ತನ ಅವ್ರಿಗೇನು ಕಡಿಮೆ ಆಗಲ್ದಂಗೆ ಬೆಳೆಸ್ಯಾರ ನೀವು ಬೆಳೆಸಿರಿ. ಈಗ ಸಾಲಿ ಕಲ್ಸೋದು ಬಿಟ್ಟು ನೀವು ಎಲ್ಲರೂ ಕೆಲ್ಸಕ್ಕೆ ಹಚ್ಚಿರೆ ಇವತ್ತು ಅವ್ರು ಅಗ್ನಿವೀರರಾಗಿ ಕುಂಡಿರ್ತಿರ್ಕಿಲ್ಲ, ಈ ವೇದಿಕೆ ಮೇಲೆ ಸತ್ಕಾರ ಮಾಡ್ಕೊತಿರ್ಕಿಲ್ಲ. ವಿದ್ಯಾರ್ಥಿಗಳು ತಿಳ್ಕೊಬೇಕು ನೀವು ಈ ಮಾತು. ಸಣ್ಣಾಗಿ ನೀವು ಐದನೇತಿ ಆರನೇತಿ ಕಳಿಸಿ ಬೇರೆ ಕೆಲ್ಸಕ್ಕೆ ಹಚ್ಚಿರಪ್ಪ ಅಂದ್ರೆ ನೀವು ಇಲ್ಲಿ ಅಗ್ನಿವೀರರಾಗಿ ಕುಳಿತಿರ್ಕಿಲ್ಲ. ತಾಯಿ ತಂದಿನ ನಮ್ಮ ಕುಟುಂಬದವ್ರನ್ನ ಯಾವತ್ತೂ ನಮ್ಮ ಜೀವ ಇರುತ್ತನ ನಾವು ಮರಿಬಾರ್ದು. ಅವ್ರ ಮೇಲೆ ಯಾವತ್ತೂ ಪ್ರೀತಿ ಇರಬೇಕು. ನಮ್ಮ ಇವತ್ತು ಸತ್ಕಾರ ಕಾರ್ಯಕ್ರಮಕ್ಕೆ ನೀವು ಎಲ್ಲರೂ ಬಂದಿರಿ, ನಿಮಗೂ ನಮ್ಮ ಸಂಸ್ಥೆಯಿಂದ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ಈಗ ಭಾಳಷ್ಟು ಜನದ ಏನಾಗೈತ್ರಿ, ಅವು ಡಾಕ್ಯುಮೆಂಟ್ ಬಂದಾವ್ರಿ, ಅವು ಯಾವುದೇ ಕೆಲವೊಂದು ಬೇರೆ ಬೇರೆ ಬಂದಾವ, ಎಲ್ಲ ವಿವರಣೆ ಕೊಡೋದು ಬೇಡ. ಕೆಲವೊಂದು ಈಗಾಗಲೇ ಆ ಹುಡುಗರಿಗೆ ಗೊತ್ತೈತ್ರಿ, ಆ ಡಾಕ್ಯುಮೆಂಟನ್ನು ತಯಾರು ಮಾಡಬೇಕಾಗೈತಿ, ಅವರು ತಯಾರು ಮಾಡಬೇಕಾಗೈತಿ, ಅದಕ್ಕೆ ಅರ್ಜೆಂಟ್ ಐತೆ ಅವ್ರದ್ದು. ಆದರೂ ಸಹಿತ ನಾ ಆಗಿಂದ ವಿನಂತಿ ಮಾಡ್ಕೊತೀನಿ, ಸರ್ ಆ ಡಾಕ್ಯುಮೆಂಟ್ ತಯಾರು ಮಾಡ್ಬೇಕ್ರಿ, ಇದು ಮಾಡ್ಬೇಕ್ರಿ, ನಾ ಹೋಗ್ಕೊಂಡ್ರಿ ನಂತರ ಕೆಲವೊಂದು ಜನ ಅನಿವಾರ್ಯ ಎದ್ದು ಹೊಂಟಾರೆ. ಈಗ ಇವರ ವೇದಿಕೆ ಮೇಲೆ ಕೂತಾರೆ, ಅದಕ್ಕೆ ಅವ್ರಿಗೆ ಅರ್ಜೆಂಟ್ ಇರೋದ್ರಿಂದ ಪಾಲಕರು ಇನ್ನೂ ಕೆಲವೊಂದು ಜನ ಮಾತಾಡೋರಿದ್ರು, ದಯವಿಟ್ಟು ಅದು ಗ್ಯಾಪ್ ಮಾಡಿದ್ವಿ, ಕ್ಷಮೆ ಇರಲಿ, ಮತ್ತೊಂದು ಸಂದರ್ಭ ಮಾತಾಡಕ್ರೆ. ಅಂದ್ರೆ ವಿದ್ಯಾರ್ಥಿಗಳು ಡಾಕ್ಯುಮೆಂಟ್ಸ್ ಸಲುವಾಗಿ ಗಡಬಡಿಸತ್ತಾರೆ. ಅದೇ ರೀತಿಯಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಪಾಲಕರಿಗೂ, ಆಮೇಲೆ ಇಲ್ಲಿವರೆಗೆ ಶಾಂತ ರೀತಿಯಿಂದ ಕಾರ್ಯಕ್ರಮ ವೀಕ್ಷಣೆ ಮಾಡಿದಂತಕ್ಕಂಥ ಎಲ್ಲ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಧನ್ಯವಾದಗಳು ಹೇಳ್ತಾ ನಾನು ಒಂದೆರಡು ಮಾತಿಗೆ ವಿರಾಮ ಹೇಳ್ತೇನೆ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ನೋಡ್ಲಿ, ಒಂದು ಮಾತು ನೆನಪಾಕತ್ತೆ, ಅಮೃತದಲ್ಲಿ ಅನುಭವದಲ್ಲಿ ಅಮೃತವಿದೆ ಅಂತೇಳಿ. ಅಂದ್ರ ಬಹಳಷ್ಟು ಅನುಭವ ಆಗೈತೆ ಅವರಿಗೆ. ಅದರಿಂದ ಏನಪ್ಪಾ ಅಂದ್ರೆ ಬಹಳಷ್ಟು ಅನುಭವದಿಂದ ಏನಪ್ಪಾ ಅಂದ್ರೆ ಎಲ್ಲ ಅಗ್ನಿವೀರರಿಗೆ ಏನೇನು ಸಲಹೆಗಳನ್ನ ಏನೇನು ಪಾಲಿಸ್ಬೇಕು, ಏನೇನು ಮಾಡಬೇಕು, ಯಾವ ರೀತಿ ತಮ್ಮ ಡಾಕ್ಯುಮೆಂಟ್ಸ್ಗಳನ್ನು ತಯಾರು ಮಾಡ್ಕೋಬೇಕು ಅಂತೇಳಿ ಬಹಳಷ್ಟು ಮಾರ್ಮಿಕವಾಗಿ ತಮ್ಮ ನುಡಿಗಳನ್ನ ನುಡಿದಿರ್ತಕ್ಕಂಥ ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎಲ್ ವೈ ADIHUDI SIR ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಮ್ಮ ಸಂಸ್ಥೆಯಲ್ಲಿ S S C G D, S S C M T S ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಪ್ರವೇಶಗಳು ಪ್ರಾರಂಭವಾಗಿವೆ.
ಪಾಲಕರ ಆಶೀರ್ವಾದ, ಯುವಕರ ಪ್ರೋತ್ಸಾಹದಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಇಪ್ಪತ್ತೊಂದನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ ಇಂಡಿಯನ್ ಆರ್ಮಿಯಲ್ಲಿ Agniveer, general duty, tradesman, army assistant officer, store keeper ಮತ್ತು ಟೆಕ್ನಿಕಲ್ ಹುದ್ದೆಗಳಿಗೆ ಅಗ್ನಿವೀರ ಇಂಡಿಯನ್ ಆರ್ಮಿಯನ್ನ ಸೇರಬಯಸುವ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಹಾಗೂ ದೈಹಿಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು. ವುಮೆನ್ ಮಿಲಿಟರಿ ಪೊಲೀಸ್, ಸ್ಟೇಟ್ ಹಾಗೂ ಸೆಂಟ್ರಲ್ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ S S C G D, B S F, C R P F, Assam Rifles, I T B P, C I S F, S S B ಹಾಗೂ ಮುಂದೆ ನಡೆಯುವ ಅಗ್ನಿವೀರ ಆರ್ಮಿ ರ್ಯಾಲಿಗೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ತರಬೇತಿ ಕೊಡಲಾಗುವುದು. ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಸಂಪರ್ಕಿಸಿ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ಪ್ರವೇಶ ಪ್ರಾರಂಭವಾಗಿದೆ.